Hi friends, welcome to my channel Bhavi Kannada vlogs. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಅಡುಗೆ ಮನೆ ಕಡೆ ಹೋಗಬೇಕು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮಾಡೋ ಕೆಲಸನೇ ಅಡುಗೆ ಮನೆಗೆ ಹೋಗೋದು. ಅಡುಗೆ ಮನೆಗೆ ಹೋಗಿ ಫಸ್ಟು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡೋದು. ಇವತ್ತು ಬಂದುಬಿಟ್ಟು ಇವಾಗ ಮ್ಯಾಂಗೋ ಸೀಸನ್ ಆಗಿರೋದು ಆಲ್ಮೋಸ್ಟ್ ಮುಗೀತಾ ಬರ್ತಿದೆ. ಇವಾಗ ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು mavinkayi chitranna ಹಾಗೂ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ಚೊಚೋ ಬಾತ್ ಮಾಡ್ತಾರೆ, ಅಂದರೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡ್ತಾರೆ. ನಾನು ನಮ್ಮ ಮನೇಲಿ ಆಫೀಸ್ಗೆಲ್ಲ ತೊಗೊಂಡೋಗಲ್ಲ ಉಪ್ಪಿಟ್ಟು, ಹಾಗಾಗಿ ಉಪ್ಪಿಟ್ಟು ಮಾಡ್ತಿಲ್ಲ. ನನ್ನ ಮಗನೂ ಸಹ ಕೇಸರಿ ಬಾತ್ ಮಾಡಿಕೊಡಮ್ಮ ಅಂತ ಕೇಳ್ತಿದ್ದ. ಹಾಗಾಗಿ ಹೇಗಿದ್ರು ಮನೇಲಿ ಮಾವಿನ ಹಣ್ಣಿತ್ತಲ್ಲ, ಅದಕ್ಕೆ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಕೇಸರಿ ಬಾತ್ ಬಂದುಬಿಟ್ಟು ನನ್ನ ಮಗನಿಗೋಸ್ಕರ ಅಂತಲೇ ಮಾಡ್ತಿರೋದು. ಇನ್ನು ಚಿತ್ರಾನ್ನ ಮಾಡ್ತು ಅಂದರೆ ಮಾವಿನಕಾಯಿ ಚಿತ್ರಾನ್ನ ಸಖತ್ ಅಂದರೆ ಸಖತ್ತಾಗಿರುತ್ತೆ ಟೇಸ್ಟು, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಸಹ ಮಾಡಬೇಕು. ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಹಾಗೆ ರೆಸಿಪಿ ವಿಡಿಯೋನೂ ಸಹ ಶೇರ್ ಮಾಡ್ತೀನಿ.
ಇವಾಗ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದಿದ ತಕ್ಷಣ ಫಸ್ಟು ರೈಸ್ಗೆ ಇಡ್ತಿದ್ದೀನಿ. ಯಾಕಂದರೆ ಸ್ವಲ್ಪ ಅನ್ನ ತಣ್ಣಗಾಗಬೇಕಲ್ವ ಚಿತ್ರಾನ್ನಕ್ಕೆಲ್ಲ, ಆವಾಗಲೇ ಚೆನ್ನಾಗಿರೋದು. ಅದಕ್ಕೋಸ್ಕರ ರೈಸ್ಗೆ ಇಟ್ಬಿಟ್ಟು ಈ ಸೈಡು ಫಸ್ಟು ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡೆ. ಕಾಯಿಸ್ಕೊಂಡಿದ್ದಾದಮೇಲೆ ಇವಾಗ ಅದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಾಲ್ಟನ್ನ ಮಾಡ್ಕೊತಿದ್ದೀನಿ ನನಗೆ ಅಂತ ಹೇಳ್ಬಿಟ್ಟು. ಮಾಲ್ಟ್ ಮಾಡಿಡ್ತು ಅಂದರೆ ಅದು ತಣ್ಣಗಾಗಬೇಕು. ಏನಿಲ್ಲ ಅಂದರೂ ಒಂದು 2 ಅವರ್ಸು ತಣ್ಣಗಾದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಅನಿಸಲ್ಲ. ನೈಟು ಹುಳಿ ಕಾಳನ್ನ ನೆನೆಸಿದ್ದೆ ಮೊಳಕೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು, ಅದನ್ನು ಸೊಸು ಜಾಲರಿಗೆ ಹಾಕ್ಬಿಟ್ಟು ಒಂದು ಪ್ಲೇಟ್ನ ಕ್ಲೋಸ್ ಮಾಡ್ತು ಅಂದರೆ ನೀಟಾಗಿ ಮೊಳಕೆ ಬರುತ್ತೆ. ಇವಾಗ ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಬಾಣಲಿಗೆ ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಅದು ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಇವಾಗ ಕೆಂಪಾಗಿದೆ. ಇವಾಗ ನಾನು ಇದಕ್ಕೆ ಸಾಸಿವೆ, ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಡಿಫರ್ ಆಗುತ್ತೆ. ಹಾಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ, ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮಾವಿನಕಾಯಿ ಚಿತ್ರಾನ್ನ ಖಾರ ಜಾಸ್ತಿ ಇದ್ದರೆ ಉಪ್ಪು ಹುಳಿ ಖಾರ ಕರೆಕ್ಟಾಗಿದ್ರೇ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಏನಾದರೂ ಕಡಿಮೆ ಹಾಕ್ಕೊಂಡು ಖಾರ ಕಡಿಮೆ ಆಯಿತು ಅಂದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಇವಾಗ ಒಂದು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಆಗೋಷ್ಟು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಸಹ ಹಾಕ್ಕೊಂಡೆ. ಇವಾಗ ಅದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ 2 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಸ್ಲೈಸಸ್ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರ್ಬೇವನ್ನ ಹಾಕ್ಬಿಟ್ಟು ಈರುಳ್ಳಿ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಈ ಸೈಡು ಹಾಲು ಕಾಯೋಕ್ಕೂ ಸಹ ಇಟ್ಟಿದ್ದೀನಿ. ಈ ಸೈಡು ಚಿತ್ರಾನ್ನಕ್ಕೆ ಈರುಳ್ಳಿನೂ ಸಹ ಫ್ರೈ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಹೊತ್ತು ಇದೇ ರೀತಿಯೇ ಇರುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಈರುಳ್ಳಿಗೆಲ್ಲ ಅಂಟ್ಕೊಬೇಕು. ಇವಾಗ ಒಂದು ತೋತಾಪುರಿ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊತಿದ್ದೀನಿ. ಮಾವಿನಕಾಯಿ ಹಾಕ್ಕೊಂಡು ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ ಟೇಸ್ಟು. ಒಂದೇ ಒಂದು ನಿಮಿಷ ಸುಮ್ಮನೆ ಹಿಂಗೆ ಅದು ಕಲರ್ ಚೇಂಜ್ ಆದರೆ ಸಾಕು ನೋಡಿ, ಈ ರೀತಿ ಇದ್ದರೆ ಸಾಕು. ಇವಾಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ನಿಮಿಷ ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಚಿತ್ರಾನ್ನದ ಗೊಜ್ಜು, ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ.
ಇವಾಗ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನ ಬಾಣಲೆಲ್ಲೇ ಬಿಟ್ಕೊಂಡು ಅದಕ್ಕೇ ಇವಾಗ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕಾಗಲ್ಲ, ಸೊ ಕಡಿಮೆ ಆಯಿತು ಅಂದರೆ ಬೇಕಾದರೆ ಇವಾಗ ಅನ್ನ ಮಿಕ್ಸ್ ಮಾಡ್ತೀವಲ್ಲ ಅದ್ರ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ಇವಾಗ ನಾನು ರೈಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ ನೋಡಿ, ಈ ರೀತಿ ಬಂದಿದೆ ಮಾವಿನಕಾಯಿ ಚಿತ್ರಾನ್ನ. ಸಖತ್ತಾಗಂದ್ರೆ ಸಖತ್ತಾಗಿ ಬಂದಿತ್ತು ಟೇಸ್ಟು ಅಂತ. ಇವಾಗ ಮಾವಿನ ಹಣ್ಣಿನ ಕೇಸರಿ ಭಾತ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನು ಒಂದು ಪೂರ್ತಿ ಚೆನ್ನಾಗಿ ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ಒಂದು ಪೂರ್ತಿ ಅಂದರೆ ಅದು ಸ್ವಲ್ಪ ದಪ್ಪ ಸೈಜೇ ಇತ್ತು, ಹಾಗಾಗಿ ಒಂದು ಪೂರ್ತಿ ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿತ್ತು, ಸ್ವೀಟು ಸಹ ಇತ್ತು. ಒಂದು ಮಾವಿನ ಹಣ್ಣನ್ನ ತೊಗೊಂಡು ಈ ರೀತಿ ಪೇಸ್ಟ್ ಪ್ಯೂರಿನಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ 1¼ ಕಪ್ ಆಗೋಷ್ಟು, ಕಪ್ ತೋರಿಸಿದ್ನಲ್ಲ ಆ ಕಪ್ಪಲ್ಲಿ ರವೆನ ತೊಗೊಂಡಿದ್ದೀನಿ. ಮೀಡಿಯಮ್ ರವೆನ ತೊಗೊಂಡಿರೋದು ನಾನಿಲ್ಲಿ. ಅದನ್ನು ಚೆನ್ನಾಗಿ ಹುರ್ಕೊತಿದ್ದೀನಿ ಒಂದೆರಡು ನಿಮಿಷ.
ಚೆನ್ನಾಗಿ ರವೆನ ಹುರ್ಕೋಬೇಕು. ಇದು ರವೆ ಕಲರ್ ಚೇಂಜ್ ಆಗುತ್ತೆ ಹುರ್ಕೊಂಡಿದ್ದಾದಮೇಲೆ, ಅದು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇವಾಗ ಒಂದೆರಡು ನಿಮಿಷ ಹುರ್ಕೊಂಡಿದ್ದೀನಿ. ಇವಾಗ ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಅದೇ ಪ್ಯಾನ್ಗೆ ಇವಾಗ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ, ಅದಕ್ಕೆ 2 ಪೀಸ್ ಲವಂಗ, ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ನಾನು ತುಪ್ಪದಲ್ಲೇ ಹುರಿದಿಟ್ಕೊತಿದ್ದೀನಿ. ತುಪ್ಪದಲ್ಲಿ ಹುರಿದಿಟ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಲಾಸ್ಟ್ಗೆ ಹಾಕ್ತೀನಿ ನಾನು, ಅದಕ್ಕೋಸ್ಕರ ಇವಾಗಲೇ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ತೊಗೊತಿದ್ದೀನಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿನೇ. ಇವಾಗ ಅದೇ ತುಪ್ಪಕ್ಕೆ ನಾನು ಹುರಿದಿಟ್ಕೊಂಡಿದ್ದಲ್ಲ ರವೆ, ಅದನ್ನು ಹಾಕ್ಕೊಂಡು ಇನ್ನೊಂದು ನಿಮಿಷ ಹುರ್ಕೊತಿದ್ದೀನಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ರವೆಗೆ ತುಪ್ಪದ ಫ್ಲೇವರೆಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಡೈರೆಕ್ಟು ಫಸ್ಟೇನೆ ಬೇಕಂದರೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡು ತುಪ್ಪದಲ್ಲೇ ಹುರ್ಕೋಬೋದು ರವೆನ. ನಾನು ಫಸ್ಟ್ ಇಲ್ಲಿ ಬೇರೆ ಥರ ಮಾಡ್ತಿದ್ದೀನಿ. ಇವಾಗ ರವೆ ಹುರ್ಕೊಂಡಿದ್ದಾದಮೇಲೆ ಇವಾಗ 1¼ ಕಪ್ಪಿಗೆ ನಾನು ಇಲ್ಲಿ ಏನಿಲ್ಲ ಅಂದರೂ 4 ಕಪ್ ಆಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಅದು ರವೆ ಸ್ವಲ್ಪ ಅರಳಬೇಕು. ಆ ರೀತಿ ಅರಳಿದಾದಮೇಲೆ ಇವಾಗ ಅದಕ್ಕೇ ಸಣ್ಣ ಸಣ್ಣದಾಗಿ ಮಾವಿನ ಹಣ್ಣಿನ ಪೀಸಸ್ಸು ಸಹ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಪ್ಯೂರಿ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದಂಥ ಅರಿಶಿನ ಆಗಲಿ ಕೇಸರಿ ಆಗಲಿ ಏನೂ ಬೇಡ, ಮಾವಿನ ಹಣ್ಣಿಂದೇ ಕಲರ್ ಬರುತ್ತೆ. ಮಾವಿನ ಹಣ್ಣು ಪ್ಯೂರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಒಂದು ಬೌಲ್ ಆಗೋಷ್ಟು ಸಕ್ಕರೆನ ಹಾಕ್ಕೊತಿದ್ದೀನಿ. ಸ್ವೀಟ್ ಜಾಸ್ತಿ ಹಾಕಿರೋದ್ರಿಂದ, ಮಾವಿನ ಹಣ್ಣೆ ಸ್ವೀಟ್ ಇದ್ದಿದ್ದರಿಂದ ನಾನು ಸ್ವೀಟ್ ಸ್ವಲ್ಪ ಕಡಿಮೆನೇ ಹಾಕ್ಕೊತಿದ್ದೀನಿ. ಇವಾಗ ಒಂದು ಬೌಲಷ್ಟು ಸಕ್ಕರೆನ ಹಾಕ್ಕೊಂಡು ಅದಕ್ಕೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿನ ಹಾಕ್ಕೊತಿದ್ದೀನಿ. ಹಾಗೆ 1 ಸ್ಪೂನ್ ತುಪ್ಪ ಇನ್ನೊಂದ್ಸಲ ಹಾಕ್ಕೊತಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ, ತುಪ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಅದಕ್ಕೋಸ್ಕರ ಇಷ್ಟನ್ನು ಹಾಕ್ಕೊಂಡು ಇನ್ನೊಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ತುಪ್ಪದಲ್ಲಿ ಹುರಿದಿರುವಂಥ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು 1 ನಿಮಿಷ ಬಿಡ್ತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಮಾವಿನ ಹಣ್ಣಿನ ಕೇಸರಿಬಾತ್ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ನಿಜವಾಗ್ಲೂ ಹೇಳ್ತಿದ್ದೀನಿ, ನೆಕ್ಸ್ಟ್ ಲೆವೆಲ್ಲೇ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು mavinkayi chitranna ಹಾಗೆ ಮಾವಿನ ಹಣ್ಣಿನ ಕೇಸರಿಬಾತು. ಇವಾಗ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಬಿಟ್ಟು ಇವಾಗ ಹಸ್ಬೆಂಡ್ ಬಾಕ್ಸು ಸಹ ಕಟ್ಟಿದ್ದಾಯಿತು.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಹಸ್ಬೆಂಡಿಗೆ ಬಾಕ್ಸ್ ಎಲ್ಲ ಕಟ್ಟಿ ಅವ್ರ ಆಫೀಸ್ಗೆ ಹೋಗಿದ್ದಾಯಿತು. ನನ್ನ ಮಗ ಸ್ಕೂಲಿಗೆ ಹೋಗಿದ್ದಾಯಿತು. ನನ್ನ ಮಗಂಗಂತೂ ತುಂಬ ಇಷ್ಟ ಆಯಿತು ಮಾವಿನ ಹಣ್ಣಿನ ಕೇಸರಿಬಾತು. ಅಮ್ಮ ಸೂಪರಾಗಿದೆ ಅಮ್ಮ, ನನಗೆ ಬರೀ ಕೇಸರಿ ಬಾತ್ ಕೊಡು, ನಾನು ಚಿತ್ರಾನ್ನ ತಿನ್ನಲ್ಲ ಅಂದ್ಬಿಟ್ಟು ಅವ್ನು ಟೇಸ್ಟು ಸಹ ಮಾಡಲಿಲ್ಲ ಚಿತ್ರಾನ್ನ. ಮಕ್ಕಳೇ ಹಾಗೆ ಅಲ್ವಾ, ಸ್ವೀಟ್ ಇಷ್ಟಪಟ್ಟು ತಿಂತಾರೆ. ಅಂದರೆ ಖಾರಕ್ಕೆ ಹೋಲ್ಸ್ಕೊಂತು ಅಂದರೆ ಸ್ವೀಟ್ನ ಜಾಸ್ತಿ ಇಷ್ಟಪಡ್ತಾರೆ. ಅದರಲ್ಲಿ ನನ್ನ ಮಗನೂ ಸಹ ಅಷ್ಟೇ, ಅವನಿಗೆ ಕೇಸರಿ ಬಾತು, ಪಾಯಸ ಈ ರೀತಿ ಇಷ್ಟ, ಸ್ವೀಟ್ ಜಾಸ್ತಿ ಇಷ್ಟಪಡ್ತಾನೆ ಅವನು. ಅಂದರೆ ಜಾಸ್ತಿ ತಿನ್ನಲ್ಲ, ಸ್ವಲ್ಪನೇ ತಿನ್ನೋದು, ಅಂದರೆ ಇಷ್ಟ ಅವನಿಗೆ. ಖಾರನ ಸ್ವೀಟ ಅಂತ ಅಂತಂದ್ರೆ ಅವನಿಗೆ ಸ್ವೀಟ್ ಇಷ್ಟ. ಹಾಗಾಗಿ ಸಖತ್ತಾಗಿದೆ ಅಮ್ಮ, ನಾನು ಇದೇ ತಿಂತೀನಿ ಅಂದ್ಬಿಟ್ಟು ಬೆಳಿಗ್ಗೆ ಬರೀ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾತ್ರನೇ ತಿನ್ಕೊಂಡು ಹೋಗಿರೋದು ಅವನು. ಅದು ಚೂರು ಸ್ವಲ್ಪ ತಿನ್ಕೊಂಡು ಹೋಗಿದ್ದಾನೆ, ಸರಿ ಆಯಿತು ಅಂದ್ಬಿಟ್ಟು ಇನ್ನು ಮಿಡ್ ಬ್ರೇಕ್ ಸ್ನ್ಯಾಕ್ ಕೊಡ್ತಾರೆ, ಸ್ನ್ಯಾಕ್ಸ್ ತೊಗೊಂಡು ಹೋಗಿದ್ದಾನಲ್ವ ಅದು ತಿನ್ಕೊತಾನೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇನ್ನೇನು 12 ಗಂಟೆಗೆ ಬಿಟ್ಬಿಡ್ತಾರೆ. ಮನೆ ಕರ್ಕೊಂಡು ಬಂದಮೇಲೆ ಸ್ವಲ್ಪ ತಿನ್ನಿಸ್ಬೇಕು. ಹಾಗೆ ಪಾತ್ರೆ ನೋಡಿ ಎಷ್ಟು ಬಿದ್ದಿದ್ದಾವೆ ಅಂತ. ಅಮ್ಮ ನೋಡಿ, ಸಿಂಕ್ ಪೂರ್ತಿ ಪಾತ್ರೆ ಬಿದ್ದಿದ್ದಾವೆ. ವಿಡಿಯೋ ಶೂಟ್ ಮಾಡೋಕ್ಕೆ ಅಂತ ಇಟ್ಕೊಂಡಿರೋದು. ಇಲ್ಲಿ ಕೇಸರಿ ಬಾತು, ಇಲ್ಲಿ ರೈಸು. ಇನ್ನು ಇವಾಗ ಪಾತ್ರೆನ ತೊಳಿಬೇಕು, ಮನೆ ಕೆಲಸನ ಮುಗಿಸ್ಬೇಕು. ಹಾಗೆ ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವಾಗ ಬ್ರೆಡ್ ಸ್ಪ್ರೆಡ್ನ ಚೇಂಜ್ ಮಾಡ್ತಿದ್ದೀನಿ. ಯೂಶ್ವಲಿ ನಾನು 15 ಡೇಸ್ಗೆ ಒಂದ್ಸಲಿ ಚೇಂಜ್ ಮಾಡ್ತೀನಿ. ಸ್ಯಾಟರ್ಡೇನೇ ಚೇಂಜ್ ಮಾಡಬೇಕಿತ್ತು. ವೆದರ್ ಈ ರೀತಿ ಇರೋದ್ರಿಂದ ಬಟ್ಟೆಗಳು ಒಣಗ್ತಿಲ್ಲ, ಹಾಗಾಗಿ ಚೇಂಜ್ ಮಾಡಿರಲಿಲ್ಲ. ಇವತ್ತು ಫೈನಲಿ ಬಟ್ಟೆ ಹಾಕೋದು ಬೇಡ ಮಿಷಿನ್ಗೆ ಅಂತ ಹೇಳ್ಬಿಟ್ಟು ಬೆಡ್ಶೀಟೇ ಹಾಕೋಣ ಅಂದ್ಬಿಟ್ಟು ಚೇಂಜ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ಯಾವಾಗಲೇ ಬೆಡ್ಶೀಟ್ ಚೇಂಜ್ ಮಾಡ್ತಿದ್ದೀನಿ ಅಂತ ಅಂದರೆ ಈ ರೀತಿ ಒಂದು ನಾಟ್ನ ಹಾಕ್ಬಿಟ್ಟು ಅದನ್ನು ನಿಮ್ಮ ಬೆಡ್ ಕೆಳಗಡೆ ಹಾಕ್ಕೊಳ್ಳಿ ಈ ರೀತಿ. ಆವಾಗ ಅದು ಸ್ಪ್ರೆಡ್ ಆಗಲ್ಲ, ಎಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ.
ಇವಾಗ ಸಂಜೆಗೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೇಳೆ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಈ ಸೈಡ್ ಹಾಲು ಸಹ ಕಾಯಕ್ಕಿಟ್ಟಿದ್ದೀನಿ.
ಇವಾಗ ಸಂಜೆ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಸೈಡು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಈ ಸೈಡು ಸ್ವಲ್ಪ ಟೊಮೊಟೊ ಬೇಳೆ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಥರ ಮಾಡೋಣ ಅಂತ ಡಿಫ್ರೆಂಟಾಗಿ. ಅದಕ್ಕೋಸ್ಕರ ಇವಾಗ ಇಲ್ಲಿ ಬೇಳೆ ಮತ್ತು ಟೊಮೊಟೊ, ಒಂದು ಈರುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿನ ಬೇಯೋಕ್ಕೆ ಇಟ್ಟಿದ್ದೀನಿ ಸಾಂಬಾರು ಮಾಡೋಕ್ಕೆ, ಮುದ್ದೆಗೆ ಬೇಕು. ಹಾಗೆ ಮಾವಿನಕಾಯಿ ಚಟ್ನಿ ಮಾಡೋಣ ಅಂತ. ನನ್ನ ಹಸ್ಬೆಂಡ್ ಮಾವಿನಕಾಯಿ ಚಟ್ನಿ ಅಂದರೆ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ನಲ್ಲ, ಹಾಗಾಗಿ ನೈಟ್ ಮುದ್ದೆ ಬೇಕು ಅವ್ರಿಗೆ. ಅದಕ್ಕೋಸ್ಕರ ಮುದ್ದೆಗೆಲ್ಲ ಚಟ್ನಿ ತಿನ್ನೋಕ್ಕಾಗಲ್ಲ, ಇದು ಬೇರೆ ಥರ ಚಟ್ನಿ. ಟೇಸ್ಟ್ ಅನ್ನಕ್ಕೆ ಸೂಪರಾಗಿರುತ್ತೆ, ಅನ್ನಕ್ಕೆ ಚಪಾತಿಗೆ ದೋಸೆಗೆ ಚೆನ್ನಾಗಿರುತ್ತೆ. ಬಟ್ ಮುದ್ದೆ ಎಲ್ಲ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಅವರೊಬ್ರಿಗೋಸ್ಕರ ಅಂತಲೇ ಸ್ವಲ್ಪ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಬೇಯೋಕ್ಕೆ ಇಟ್ಟಿದ್ದೀನಿ. ಮಳೆ ಅಂತೂ ನಾನ್ ಸ್ಟಾಪು ಈಗ ನಿಂತಿದೆ ಅಂದ್ಬಿಟ್ಟು ಬೆಳಗ್ಗೆ ಯೂಶ್ವಲಿ ನನ್ನ ಹಸ್ಬೆಂಡ್ ಬೆಳಗ್ಗೆ ಹೊತ್ತೇ ಹಾಲು ತರ್ತಾರೆ, ಇವತ್ತು ತೊಗೊಂಬರೋದು ಮರ್ತ್ಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ಹಾಲು ತರೋಕ್ಕೆ ಅಂತ ಹೋದ್ವಿ. ಹೋಗ್ಬೇಕಾದ್ರೆ ಮಳೆ ಇಲ್ಲ, ಬರಬೇಕಾದ್ರೆ ಅಂದರೆ ಇಲ್ಲೇ ಇರೋದು 2 ಮಿನಿಟ್ಸ್ ಆಗುತ್ತಷ್ಟೇ ವಾಕೇಬಲ್ಲ. ಹಿಂಗೆ ಹೋಗ್ಬೇಕಾದ್ರೆ ಮಳೆ ಎಲ್ಲ, ಬರಬೇಕಾದ್ರೆ ನೆನ್ಕೊಂಬಂದ್ವಿ. ಫುಲ್ ಒಂಥರ ಚಳಿ ಚಳಿ ಅನ್ನಿಸ್ತಿದೆ. ಈ ವೆದರ್ ಫುಲ್ ಮೋಡ ಮುಚ್ಕೊಂಡಿರೋದಕ್ಕೂ ಅದಕ್ಕೂ ಫುಲ್ ಚಳಿ ಚಳಿ ಅನಿಸ್ತದೆ. ಇವತ್ತಂತೂ ನಮ್ಮ ಮನೇಲಿ ಮಾವಿನಕಾಯಿ ಮಯ ಅಂತ ಹೇಳ್ಬೋದು. ಬೆಳಗ್ಗೆ ಮಾವಿನಕಾಯಿ ಚಿತ್ರಾನ್ನ, ಮಾವಿನ ಹಣ್ಣಿನ ಕೇಸರಿ ಬಾತು, ಇವಾಗ ಮಾವಿನಕಾಯಿ ಚಟ್ನಿ. ನಾನು ಮಾವಿನಕಾಯಿ ಚಟ್ನಿಯಲ್ಲೇ ತಿಂತೀನಿ. ನನಗೆ ನಮ್ಮ ಮುದ್ದೆ ಬೇಕೇ ಬೇಕು, ಆ ರೀತಿ ಎಲ್ಲ ಇಲ್ಲ. ನನ್ನ ಹಸ್ಬೆಂಡ್ಗೆ ಮುದ್ದೆ ಬೇಕೇ ಬೇಕು. ಅಂದರೆ ಬೆಳಗ್ಗೆ ಮಧ್ಯಾಹ್ನ ಏನಾದರೂ ರೈಸ್ ತಿಂತು ಅಂದರೆ ಅಬ್ವಿಯಸ್ಲಿ ಸಂಜೆ ಮುದ್ದೆ ಇರಲೇಬೇಕು. ಅದಕ್ಕೋಸ್ಕರ ನಾನು ಹಾಗೇನಿಲ್ಲ, ನನಗೆ 3 ಟೈಮ್ ರೈಸ್ ಕೊಟ್ಟರು ನಾನು ತಿಂತೀನಿ. ನಾನು ಇವಾಗ ಮದುವೆ ಆಗಿ ನನ್ನ ಮಗ ಹುಟ್ಟಿದ ಮೇಲೇ ನಾನು ಮುದ್ದೆ ತಿನ್ನೋದನ್ನು ರೂಢಿ ಮಾಡಿದ್ದು. ಮೊದಲು ನಾನು ಮುದ್ದೆ ತಿಂತಾನೇ ಇರಲಿಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ಕೊತಿದ್ದೀನಿ. ಇಷ್ಟೇ ತಿನ್ನೋದು, ನನ್ನ ಮುದ್ದೆ ಜಾಸ್ತಿ ಏನು ತಿನ್ನಲ್ಲ. ಹಾಗಾಗಿ ನನಗೆ ಯಾವುದಿದ್ರೂ ನಡೀತೆ, ಬರೀ ಅನ್ನ ಸಾಂಬಾರೇ ಕೊಟ್ಟರು ನಾನು ತಿನ್ಕೊತೀನಿ ಆ ರೀತಿ. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನೋಡಿ, ಮಾವಿನಕಾಯಿ ಚಟ್ನಿಗೆ ಏನೇನು ಬೇಕೋ ಅದನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ರುಬ್ಕೊಂಬಂದು ಒಗ್ಗರಣೆ ಕೊಡ್ತು ಅಂದರೆ ಮಾವಿನಕಾಯಿ ಚಟ್ನಿ ರೆಡಿ ಆಗಿಬಿಡುತ್ತೆ. ಇದ್ರದ್ದು ರೆಸಿಪಿ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಬೇಳೆ ಸಾರು ಸಹ ರೆಡಿ ಆಯಿತು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ.
ಸಾಂಬಾರೆಲ್ಲ ಮಾಡಿದ್ದಾಯಿತು, ಹಾಗೆ ಮಾವಿನಕಾಯಿ ಚಟ್ನಿನೂ ಸಹ ಮಾಡಿದ್ದಾಯಿತು. ಇವತ್ತೊಂಥರ ಮ್ಯಾಂಗೋ ಮೇಳ, ಮಾವಿನಕಾಯಿ ಮೇಳ ಥರನೇ ಆಗೋಗಿದೆ ನಮ್ಮ ಮನೇಲಿ. ಬೆಳಗ್ಗೆ ಹೇಳಿದ್ನಲ್ಲ, ಇವತ್ತೆಲ್ಲ ಬರೀ ಮಾವಿನಕಾಯಲ್ಲೇ ಮಾಡಿದ್ದೀನಿ. ಇವಾಗ ಬೇಳೆ ಸಾಂಬಾರು ಮಾಡಿದ್ದೀನಿ, ಸಾಂಬಾರು ಮಾಡಿಟ್ಟಿದ್ದೀನಿ, ಚಟ್ನಿನೂ ಸಹ ಆಗಿದೆ. ಇನ್ನು ಹಸ್ಬೆಂಡ್ ಬಂದಮೇಲೆ ಬಿಸಿ ಬಿಸಿ ಮಾಡ್ಕೋಬೇಕು, ಯಾಕಂದರೆ ಈ ವೆದರ್ಗೆ ತಣ್ಣಗಿರೋದೆಲ್ಲ ತಿನ್ನೋಕ್ಕಾಗಲ್ಲ, ಯಾಕಂದರೆ ಫುಲ್ ಥಂಡಿ ಇದೆಯಲ್ವ. ಹಾಗಾಗಿ ಅವ್ರು ಬಂದಿದ ತಕ್ಷಣ ಒಂದು ಕಡೆ ರೈಸು ಒಂದು ಕಡೆ ಮುದ್ದೆ ಇಡ್ತು ಅಂದರೆ ಅಡುಗೆ ಆಗೋಗುತ್ತೆ. ದೇವ್ರ ಪೂಜೆನೂ ಸಹ ಮಾಡಿದ್ದಾಯಿತು. ಇವತ್ತಿನ ನನ್ನ ರೊಟೀನ್ ಹೀಗಿತ್ತು ಬೆಳಗ್ಗೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.